Kushmanda ವೀಕ್ಷಕರೆಲ್ಲರಿಗೂ ನಮಸ್ಕಾರ. ನಾನು Shwetha S Jain. Kushmanda ಇದು ವಿಚಾರಗಳ ವಿಶ್ಲೇಷಣೆ ಯೂಟ್ಯೂಬ್ ಚಾನೆಲ್ ಅರ್ಪಿಸುವ Kshetramahime ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. Nalluru ಪಶ್ಚಿಮ Karnataka ದಲ್ಲಿ ಬಹು ಪ್ರಸಿದ್ಧವಾದ ಜೈನರ ಪವಿತ್ರ ತೀರ್ಥಕ್ಷೇತ್ರ. ಇದು Karkala ದಿಂದ ಸುಮಾರು ಹತ್ತು ಕಿಲೋಮೀಟರ್ ದೂರದಲ್ಲಿದೆ. ಅತಿಶಯ ಕ್ಷೇತ್ರ ನಲ್ಲೂರು ಬಸದಿ. ಈ ಕ್ಷೇತ್ರದ ಹಿರಿಮೆ ಹಾಗೂ ಇತಿಹಾಸವನ್ನೊಮ್ಮೆ ನಮ್ಮ Kshetramahime ಕಾರ್ಯಕ್ರಮದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಅತಿಶಯ ಕ್ಷೇತ್ರ ನಲ್ಲೂರು ಹತ್ತು ಹನ್ನೆರಡನೇ ಶತಮಾನದ ಪ್ರಾಚೀನ ಜೈನ ಪುಣ್ಯಕ್ಷೇತ್ರ. ಇದಕ್ಕೆ ಬಹುದೀರ್ಘವಾದ ಸುಂದರ ಇತಿಹಾಸವಿದೆ, ಒಂದು ಉಜ್ವಲ ಪರಂಪರೆ ಇದೆ. ಅನೇಕಾನೇಕ ಆಧ್ಯಾತ್ಮಿಕ ಸಾಧಕರನ್ನ ತನ್ನಲ್ಲಿಗೆ ಆಕರ್ಷಿಸಿರುವಂತೆ ಬಹು ಪ್ರಾಚೀನ ಕಾಲದಲ್ಲಿ Shravanabelagola ದ ಕ್ಷೇತ್ರದ ಪೂಜ್ಯ ಭಟ್ಟಾರಕರನ್ನ ತನ್ನಲ್ಲಿಗೆ ಬರಮಾಡಿಕೊಂಡು ಅವರು ತಮ್ಮ ಒಂದು ಮಠವನ್ನ ಸ್ಥಾಪಿಸುವಂತೆ ಮಾಡಿದೆ. ಪ್ರಸ್ತುತ ಮೂಡಬಿದ್ರೆಯ ಪೂಜ್ಯ ಶ್ರೀಗಳವರ ಮಾರ್ಗದರ್ಶನದಲ್ಲಿ ಊರು ಪರವೂರ ಶ್ರಾವಕರ ಪೂರ್ಣ ಸಹಕಾರದಿಂದ ಪೂರ್ಣ ಪ್ರಮಾಣದಲ್ಲಿ ಬೆಳೆಯುತ್ತಿದೆ. ಇಷ್ಟಪ್ರದಾಯಿನಿ ಮಹಾಮಾತೆ ಶ್ರೀ ಕೂಷ್ಮಾಂಡಿನಿ ದೇವಿಯ ದಿವ್ಯ ಸಾನ್ನಿಧ್ಯದಿಂದ ಇಲ್ಲಿ ಬಹು ಶೀಘ್ರವಾಗಿ ಮನದ ಅಭೀಷ್ಟಗಳು ಈಡೇರಿಸುತ್ತದೆ. ಇಲ್ಲಿ ವಿರಾಜಮಾನರಾಗಿರುವ ಭಗವಾನ್ ಶ್ರೀ ಪಾರ್ಶ್ವನಾಥ ಸ್ವಾಮಿ ಹಾಗೂ ಭಗವಾನ್ ಶ್ರೀ ಶಾಂತಿನಾಥ ಸ್ವಾಮಿಯಿಂದಾಗಿ ಮನಸ್ಸು ಪುನೀತಗೊಂಡು ದೇವತಾ ಗುಣಗಳನ್ನ ಮನಸ್ಸಿನಲ್ಲಿ ಭದ್ರವಾಗಿ ನೆಲೆಯೂರುವಂತೆ ಮಾಡುತ್ತದೆ. ವ್ಯಕ್ತಿತ್ವವು ಭವ್ಯವಾಗಿ ಬೆಳೆಯುತ್ತದೆ. ಈ ಕಾರಣದಿಂದಾಗಿಯೇ ನಲ್ಲೂರು ಕ್ಷೇತ್ರವು ಜನಾಕರ್ಷಕವಾಗಿ ಬೆಳೆಯುತ್ತಾ ಜನಮಾನಸದಲ್ಲಿ ಶ್ರದ್ಧೆಯ ಕೇಂದ್ರವಾಗಿದೆ. ಪ್ರಸ್ತುತ ನಲ್ಲೂರು ಕ್ಷೇತ್ರಕ್ಕೆ Shravanabelagola ಮತ್ತು ಮೂಡಬಿದ್ರೆಯ ಗುರುಪೀಠಗಳು ಎರಡು ಕಣ್ಣುಗಳಂತೆ ಅನುಗ್ರಹಿಸುತ್ತಿದ್ದು ಆದರಣೀಯವಾಗಿದೆ.
ಇಲ್ಲಿ ಶ್ರೀ ಪಾರ್ಶ್ವನಾಥ ಸ್ವಾಮಿ ಖಡ್ಗಾಸನ ಭಂಗಿಯಲ್ಲಿ ನಿಂತುಕೊಂಡು ನಿರಾಭರಣರಾಗಿ ವಿರಾಜಮಾನರಾಗಿದ್ದಾರೆ. ಸಪ್ತ ಹೆಡೆಗಳ ಸರ್ಪ ಗೌರವಪೂರ್ವಕವಾಗಿ ಸ್ವಾಮಿಯನ್ನ ರಕ್ಷಿಸುವಂತೆ ಕಂಡುಬರುತ್ತದೆ. ಪಾರ್ಶ್ವನಾಥ ಸ್ವಾಮಿಯ ಬಿಂಬವನ್ನು ನೆಲ್ಲಿಕಾರು ಶಿಲೆಯಿಂದ ನಿರ್ಮಿಸಲಾಗಿದೆ. ಇದು ಸುಮಾರು ಐದು ಅಡಿ ಎತ್ತರವಿದೆ. ಶಿರದ ಸುತ್ತಲೂ ಮಕರ ತೋರಣದ ಅಲಂಕಾರವಿದೆ. ಸ್ವಾಮಿಯ ಎಡಬಲಗಳಲ್ಲಿ ಚಿತ್ರಿಕೆ ಇರುವ ಸ್ತಂಭಗಳ ಆಕೃತಿ ಇದೆ ಹಾಗೂ ಎಡಬದಿಗೆ ಪದ್ಮಾಸನ ದೇವಿಯ ಮೂರ್ತಿ ಇದೆ. ಮೂರ್ತಿ ರಚನೆಯ ಲಕ್ಷಣಗಳನ್ನ ಗಮನಿಸಿ ಇತಿಹಾಸ ತಜ್ಞರು ಹೊಯ್ಸಳರ ಆಳ್ವಿಕೆಯ ಆರಂಭಕ್ಕೆ ಮುನ್ನ, ಅಂದರೆ ಹನ್ನೊಂದನೆಯ ಶತಮಾನಕ್ಕಿಂತ ಮೊದಲೇ ನಿರ್ಮಾಣವಾಗಿರಬೇಕೆಂದು ತೀರ್ಮಾನಿಸಿದ್ದಾರೆ. ಅಲ್ಲದೆ ವಿಗ್ರಹದ ಎಡಬಲದಲ್ಲಿರುವ ಕಂಬದಂತಹ ರಚನೆಯ ಕಲ್ಯಾಣಿ ಚಾಲುಕ್ಯರ ಕಾಲದ್ದೆಂದು ಹೇಳಿದ್ದಾರೆ. ಈ ಎಲ್ಲ ಆಧಾರಗಳಿಂದ Nalluru ಬಸದಿ ಮತ್ತು ಮೂಲಬಿಂಬ ಹತ್ತನೇ ಶತಮಾನಕ್ಕಿಂತ ಮೊದಲೇ ನಿರ್ಮಾಣಗೊಂಡಿದ್ದೆಂದು ತಿಳಿಯಲಾಗಿದೆ. ಇನ್ನೊಂದು ವಿಶೇಷವೇನೆಂದ್ರೆ ಇಲ್ಲಿ ಪ್ರಾಚೀನ ಕಾಲದಿಂದ ಆರಾಧಿಸಿಕೊಂಡು ಬಂದಿರುವ ಮಾತೆ ಶ್ರೀ ಪದ್ಮಾವತಿ ದೇವಿಯ ವಿಗ್ರಹ ಹೊಂದಿದೆ. ಚರಸ್ಥಿತಿಯಲ್ಲಿರುವ ಈ ಬಿಂಬದ ಲಕ್ಷಣಗಳನ್ನು ಗಮನಿಸಿದ ಇತಿಹಾಸ ತಜ್ಞರು ಇದನ್ನ ಹತ್ತನೇ ಶತಮಾನದಲ್ಲಿ ನಿರ್ಮಾಣ ಮಾಡಲಾಗಿದೆ ಎಂದು ಹೇಳಿದ್ದಾರೆ. ಇನ್ನು Nalluru ಬಸದಿಯಲ್ಲಿ ವಿಶೇಷವಾಗಿ ಮಹಾಮಾನ್ವಿತೆ ಮಾತೆ ಶ್ರೀ ಕೂಷ್ಮಾಂಡಿನಿ ದೇವಿ ಮೆಚ್ಚಿ ಬಂದು ನೆಲೆಗೊಂಡಿರುವುದರಿಂದ ಇದು ಅತಿಶಯ ಕ್ಷೇತ್ರವೆನಿಸಿದೆ. ಹನ್ನೆರಡನೇ ಶತಮಾನದಲ್ಲಿ Shravanabelagola ದ ಗುರುಪೀಠದಲ್ಲಿದ್ದ ಶ್ರೀ ಚಾರುಕೀರ್ತಿ ಪಂಡಿತಾಚಾರ್ಯ ಶುಭಚಂದ್ರ ಯತಿಗಳು ದೇವಿಯ ಪ್ರೇರಣೆಯಂತೆ ಮಠದಲ್ಲಿದ್ದ ಮಾತೆ ಶ್ರೀ ಕೂಷ್ಮಾಂಡಿನಿ ದೇವಿಯ ಬಿಂಬವನ್ನ ಕೂರ್ಮ ಪೀಠದಲ್ಲಿರಿಸಿಕೊಂಡು ಪಟ್ಟದ ಆನೆಯನ್ನೇರಿ ದಕ್ಷಿಣಾಭಿಮುಖವಾಗಿ ಮುನ್ನಡೆದು ಮುಂದೆ ತುಳುನಾಡನ್ನ ಪ್ರವೇಶಿಸಿದ್ರು. ಒಂದು ದಿನ ಸಂಧ್ಯಾಕಾಲದಲ್ಲಿ Nalluru ಕ್ಷೇತ್ರಕ್ಕೆ ಬಂದ್ರು. ಅಂದು ಮಾತೆ ಶ್ರೀ ಕೂಷ್ಮಾಂಡಿನಿ ದೇವಿಯ ಬಿಂಬವನ್ನ ಶ್ರೀ ಪಾರ್ಶ್ವನಾಥ ಸ್ವಾಮಿ ಬಸದಿಯಲ್ಲಿ ಇರಿಸಿ ನಿದ್ರಿಸಿದ್ರು. ರಾತ್ರಿ ಗುರುಗಳ ಕನಸಿನಲ್ಲಿ ದೇವಿ Nalluru ಸುಕ್ಷೇತ್ರವೆಂದು ತಾನು ಇಲ್ಲಿಯೇ ನೆಲೆಸಲು ಬಯಸುವುದಾಗಿಯೂ ಹೇಳಿದ್ರು. ಅದರಂತೆ ಮರುದಿನ ಗುರುಗಳು ಕ್ಷೇತ್ರದ ಎಲ್ಲ ಜೈನ ಬಾಂಧವರನ್ನ ಕರೆದು ವಿಷಯವನ್ನ ತಿಳಿಸಿದ್ರು. ಎಲ್ಲರೂ ದೇವಿಯನ್ನ Nalluru ಕ್ಷೇತ್ರದಲ್ಲಿ ನೆಲೆಗೊಳಿಸಿ ಸಂಭ್ರಮಿಸಿದ್ರು. ಅಂದಿನಿಂದ ಇದು ಅತಿಶಯ ಕ್ಷೇತ್ರವೆನಿಸಿದೆ. ಈ ಘಟನೆಗೆ ಸಾಕ್ಷಿಯಾಗಿ ಕ್ಷೇತ್ರದಲ್ಲಿ ದೇವಿಯ ಬಿಂಬ, ಕೂರ್ಮ ಪೀಠ, ಚಂದನದ ಪೀಠ, ದೇವಿಯನ್ನ ಹೊತ್ತು ತಂದ ಆನೆಯ ಕೊರಳಿನಲ್ಲಿದ್ದ ಇಂದಿಗೂ ತುಕ್ಕು ಹಿಡಿಯದ ಸರಪಳ್ಳಿ, ದೊಡ್ಡ ಗಂಟೆ, ಹತ್ತಿರದಲ್ಲಿಯೇ ಆದ್ಯ ಶ್ರೀ ಚಾರುಕೀರ್ತಿ ಶುಭಚಂದ್ರ ಯತಿಗಳ ಸಮಾಧಿ, ಆನೆಯ ಸಮಾಧಿ, ಜೈನ ಮಠ ಎಲ್ಲವೂ ಇಲ್ಲಿ ಇದೆ.
ಅತಿಶಯ ಕ್ಷೇತ್ರ ನಲ್ಲೂರು ಶತಶತಮಾನಗಳಿಂದ ಬೆಳೆಯುತ್ತಾ ಬೆಳಗುತ್ತಾ ಸಾಗಿದ್ದು, ಕ್ಷೇತ್ರದ ಭಕ್ತರ ಭಾಗೋದಯವೆಂಬಂತೆ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ Shravanabelagola ದ ಜಗದ್ಗುರು ಕರ್ಮಯೋಗಿ ಸ್ವಸ್ತಿ ಶ್ರೀ ಚಾರುಕೀರ್ತಿ ಭಟ್ಟಾರಕ ಪಂಡಿತಾಚಾರ್ಯವರ್ಯ ಮಹಾಸ್ವಾಮೀಜಿಯವರು Moodbiri ಯ ಗುರುಪೀಠಕ್ಕೆ ಹೊಸ ಭಟ್ಟಾರಕ ಪಟ್ಟಾಭಿಷೇಕದ ಮಹೋತ್ಸವ ನೆರವೇರಿಸುವ ನೆಪದೊಂದಿಗೆ ನಲ್ಲೂರಿನಲ್ಲಿ ತಮ್ಮ ಚಾತುರ್ಮಾಸ ನೆರವೇರಿಸಿದ್ರು. ನಾಲ್ಕು ತಿಂಗಳು ಕ್ಷೇತ್ರದ ಸಡಗರ ಅನುಪಮವಾಗಿತ್ತು. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿಯೇ ಇಲ್ಲಿ ಶ್ರೀ ಕೂಷ್ಮಾಂಡಿನಿ ಭವನ ನಿರ್ಮಾಣವಾಗಿತ್ತು. ಚಾತುರ್ಮಾಸದ ಸಂದರ್ಭದಲ್ಲಿ ಅನೇಕ ಧರ್ಮ ಪ್ರಭಾವಣೆಯ ಕಾರ್ಯಕ್ರಮಗಳು ನೆರವೇರಿದ್ವು. ಗುರುಗಳ ಮಾರ್ಗದರ್ಶನದಲ್ಲಿ ಧವಲ, ಜಯಧವಲ, ಮಹಾಧವಲ ಮಹಾಗ್ರಂಥಗಳ ಮೂವತ್ತೊಂಬತ್ತು ಸಂಪುಟಗಳ ಕನ್ನಡ ಅನುವಾದ ಕಾರ್ಯಕ್ರಮ ನಲ್ಲೂರು ಕ್ಷೇತ್ರದಿಂದಲೇ ಶುಭಾರಂಭಗೊಂಡಿತು. ಕರ್ಮಯೋಗಿ ಶ್ರೀಗಳ ಮಾರ್ಗದರ್ಶನದಲ್ಲಿ ಸುಂದರವಾದ samavasarana ಮಂದಿರ ಶಾಸ್ತ್ರೋಕ್ತ ರೀತಿಯಲ್ಲಿ ನಿರ್ಮಾಣವಾಯಿತು. ನಲ್ಲೂರಿನ ಬಸದಿಯಲ್ಲಿರುವ samavasarana ವು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ನಿರ್ಮಿಸಲ್ಪಟ್ಟಿತು. ಇದನ್ನು ಅತಿಶಯ ಕ್ಷೇತ್ರ ನಲ್ಲೂರಿನ ಮಾತೆ ಕೂಷ್ಮಾಂಡಿನಿ ಮಂದಿರದ ಎದುರಿಗಿರುವ ಮುಖಮಂಟಪದಲ್ಲಿ ಕಾಣಬಹುದು. ಶುದ್ಧಾತ್ಮರಿಗೆ ಇಲ್ಲಿ ಮುಕ್ತ ಪ್ರವೇಶವಿದೆ. Shravanabelagola ದ ಶ್ರೀ ಸ್ವಾಮೀಜಿಯವರು ತಮ್ಮ ನೆನಪಿನ ಕಾಣಿಕೆಯಾಗಿ ಇದನ್ನ ಸ್ಥಾಪಿಸಿದ್ರು. samavasarana ವು Karnataka ದ ಬೆಂಗಳೂರು, ಮಂದಾರಗಿರಿ ಮತ್ತು Shravanabelagola ವನ್ನ ಬಿಟ್ರೆ ಬೇರೆ ಇರುವುದು ನಲ್ಲೂರಿನಲ್ಲಿಯೇ. samavasarana ದ ಯಾವ ದಿಕ್ಕಿನಲ್ಲೂ ನಿಂತು ನೋಡಿದ್ರೂ ತೀರ್ಥಂಕರರ ಭಗವಾನರು ಕಂಡುಬರುತ್ತಾರೆ. ಪರಂಪರೆಯಂತೆ ಇಲ್ಲಿ ವಾರ್ಷಿಕ ಕಾರ್ತಿಕ ದೀಪೋತ್ಸವ, Mahaveera ಜಯಂತಿ, ನವರಾತ್ರಿ ಉತ್ಸವ, ಅಕ್ಷಯ ಆಹಾರ ದಾನ ಪರಂಪರೆ, ಮಂಗಳವಾರ ವಿಶೇಷ ಪೂಜೆ ಮುನ್ನಡೆದಿದೆ. ಮುಂದೆಯೂ ಶ್ರೀ ಜಿನೇಶ್ವರ ಮತ್ತು ಜಿನಶಾಸನ ದೇವತೆಗಳ ಅನುಗ್ರಹ ಎಲ್ಲರಿಗೂ ಲಭಿಸಲಿ, ಕ್ಷೇತ್ರ ನಿತ್ಯ ನಿರಂತರ ಬೆಳೆಯಲಿ, ಬೆಳಗಲಿ ಎಂದು ಪ್ರಾರ್ಥಿಸುತ್ತಾ ಇವತ್ತಿನ ಸಂಚಿಕೆಯನ್ನ ಮುಗಿಸ್ತಾ ಇದ್ದೇವೆ. ಮುಂದಿನ ಸಂಚಿಕೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ನಮಸ್ಕಾರ.